ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಗ್ರಾಮೀಣ ಪ್ರತಿಭೆ ವಿಭವ ಬ್ಯಾಡ್ಮಿಂಟನ್ ಇಂಡಿಯಾ ಜೂನಿಯರ್ ತಂಡಕ್ಕೆ ಆಯ್ಕೆ. All India junior national badminton ranking ಟೂರ್ನಿಮೆಂಟ್ನಲ್ಲಿ ದ್ವಿತೀಯ ಸ್ಥಾನ ಪಡೆದು ಸಾಧನೆ ಮಾಡಿದ ಹೆಗ್ಗೋಡಿನ ಕುವರಿ. ವಂಶವಾಹಿನಿ ಸರಣಿ ತಾಳಮದ್ದಲೆಯಲ್ಲಿ ಪೌರಾಣಿಕ ಹೊಸ ಪ್ರಸಂಗ ಡಾಕ್ಟರ್ ಎಚ್ ಎಸ್ ಮೋಹನ್ ಮಾತು. ಈ ಪ್ರಸಂಗದಲ್ಲಿ ಸವಾಲು ಸ್ವೀಕರಿಸುವುದಕ್ಕೆ ಸಿದ್ಧನಿರಬೇಕು ಅರ್ಥಧಾರಿ. ಮುಂದಿನ ತಿಂಗಳು ಚೀನಾದಲ್ಲಿ ನಡೆಯುತ್ತಿರುವ ಬ್ಯಾಡ್ಮಿಂಟನ್ ಏಷ್ಯಾ ಜೂನಿಯರ್ ಚಾಂಪಿಯನ್ಶಿಪ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಭಾಗವಹಿಸಲು ಇಂಡಿಯಾ ಜೂನಿಯರ್ ತಂಡಕ್ಕೆ ಹೆಗ್ಗೋಡಿನ ಗ್ರಾಮೀಣ ಪ್ರತಿಭೆ ವಿಭವ ಆಯ್ಕೆಯಾಗಿದ್ದಾರೆ. ಸಾಗರದ ಡಿಲೈಟ್ ಬ್ಯಾಡ್ಮಿಂಟನ್ ಅಕಾಡೆಮಿಯ ಶಟಲ್ ಬ್ಯಾಡ್ಮಿಂಟನ್ ತರಬೇತುದಾರ ದೀಪಕ್ ಎಸ್ ಅವರಲ್ಲಿ ತರಬೇತು ಪಡೆಯುತ್ತಿರುವ ಹೆಗ್ಗೋಡಿನ ವಿಭವ ರಾಘವೇಂದ್ರ ಮತ್ತು ವಸುಂಧರಾ ದಂಪತಿ ಪುತ್ರಿ. ಈಕೆ ಸಹ ಆಟಗಾರ್ತಿ ಕುಮಾರಿ ರಕ್ಷಾ ಅವರೊಂದಿಗೆ ಹರಿಯಾಣದ ಪಂಚಕುಲದಲ್ಲಿ ನಡೆದ ರಾಷ್ಟ್ರಮಟ್ಟದ ಜೂನಿಯರ್ ಶಟಲ್ ಬ್ಯಾಡ್ಮಿಂಟನ್ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ಹದಿನೈದು ವರ್ಷದೊಳಗಿನ ಬಾಲಕಿಯರ ಡಬಲ್ಸ್ ವಿಭಾಗದಲ್ಲಿ ದ್ವಿತೀಯ ಬಹುಮಾನ ಪಡೆದ ಸಾಧನೆಯೊಂದಿಗೆ ಆಯ್ಕೆಯಾಗಿದ್ದಾರೆ. ಪ್ರಸ್ತುತ ಸಾಗರದ ಎಸ್ ಎನ್ ನಗರದ ಪ್ರಜ್ಞಾಭಾರತಿ ಪ್ರೌಢಶಾಲೆಯ ಒಂಬತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ಈಕೆ ಹೊರರಾಷ್ಟ್ರದಲ್ಲಿಯೂ ವಿಶೇಷ ಸಾಧನೆ ಮಾಡಿ ಬರಲಿ ಎಂಬ ಹಾರೈಕೆ.
What do we do? Play. Eight nine, huh? Eight nine. Oh, nice. Kill it, Raksha.
ಅರ್ಥಧಾರಿಗಳಿಗೆ ಸವಾಲು ನೀಡುವ ಕತೆ ಕೊನೆಯವರೆಗೂ ಏನಿರಬಹುದು ಎನ್ನುವ ಕುತೂಹಲ ಮೂಡಿಸುವಂತೆ ಇದೆ. ಜೊತೆಗೆ ಒಂದೇ ಪದ್ಯದಲ್ಲಿ ತಿರುವು ನೀಡುವ ಸುಂದರ ರಚನೆ ಇದು ಎಂದು ರಾಜ್ಯ ಪ್ರಶಸ್ತಿ ಪುರಸ್ಕೃತ ಡಾಕ್ಟರ್ ಎಚ್ ಎಸ್ ಮೋಹನ್ ಹೇಳಿದರು. ಶ್ರೀ ರಾಜರಾಜೇಶ್ವರಿ ಕೃಪಾಪೋಷಿತ ವಂಶವಾಹಿನಿ ಯಕ್ಷಮೇಳ ಗುಂಡುಮನೆಯವರು ಸಾಗರದ ಶ್ರೀನಗರದ ನೃತ್ಯ ಭಾಸ್ಕರ ಸಭಾಭವನದಲ್ಲಿ ಆಯೋಜಿಸಿದ್ದ ಸರಣಿ ತಾಳಮದ್ದಳೆಯ ಏಳನೇ ಕಾರ್ಯಕ್ರಮದ ವರವಿಜಯ ಪ್ರಸಂಗದ ಕುರಿತು ಅವರು ಮಾತನಾಡುತ್ತಿದ್ದರು. ಪೌರಾಣಿಕ ಕಥೆಗಳ ಇಂತಹ ವಿಷಯಗಳನ್ನು ಹೂರಣವಾಗಿಸಿಕೊಂಡು ರಚನೆಯ ಜಾಣ್ಮೆ ತೋರಿರುವುದು ಸಂತಸ ಸಂಗತಿ ಎಂದು ಹೇಳಿದರು. ಅರ್ಥಧಾರಿ ಅರುಣ್ ಬೆಂಕಟವಳ್ಳಿ ಮಾತನಾಡಿದರು. ರವಿಶಂಕರ್ ಭಟ್, ಮಹಾಬಲಗಿರಿ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು. ಪ್ರಸಂಗ ವರವಿಜಯದ ಹಿಮ್ಮೇಳದಲ್ಲಿ ಭಾಗವತರಾಗಿ ಸೂರ್ಯನಾರಾಯಣ ಹೆಗಡೆ ಗುಂಡುಮನೆ, ಸೃಜನ್ ಹೆಗಡೆ ಗುಂಡುಮನೆ, ಮದ್ದಳೆಯಲ್ಲಿ ಶ್ರೀವತ್ಸ ಗುಡ್ಡೇದಿಂಬ ಹಾಗೂ ಚಂಡೆಯಲ್ಲಿ ಸ್ವರೂಪ್ ಬೆಳೆಯೂರು, ಅರ್ಥಧಾರಿಯಾಗಿ ಅರುಣ್ ಬೆಂಕಟವಳ್ಳಿ, ರವಿಶಂಕರ್ ಭಟ್, ಅಶೋಕ್ ಕುಮಾರ್ ಹೆಗಡೆ, ರಮೇಶ್ ಹೆಗಡೆ ಭಾಗವಹಿಸಿದ್ದರು.
ಕೊಡ್ತಾಳೆ ದಶರಥ ಆತ್ಮಕ್ಕೆ. ಆಗ ಅವನಿಗೂ ಅನಿಸ್ತದೆ, ಇವಳು ಹೇಳ್ತಾಳೆ, ನಾನು ಬರೀ ಸೀತೆಯಾಗಿ ಕೊಡೋದಿಲ್ಲ, ಸೀತಾ ರಾಮರಾಗಿ ಕೊಡ್ತೇನೆ. ಇದು ಈ ಇಡೀ ಕಥಾನಕದ ಒಂದು ಮುಖ್ಯ ತಿರುವು ಅಂತ ನಾನು ಎಣಿಸ್ತೇನೆ. ಯಾಕೆಂದರೆ ಮಗ ಮಾಡಬೇಕಾದ ಕರ್ತವ್ಯವನ್ನು ಸೊಸೆ ಮಾಡ್ತಾ ಇದ್ದಾಳೆ. ಯಾಕಾಗಿ ಮಾಡ್ತಾ ಇದ್ದಾಳೆ? ಹಸಿದು ಮಾವ ಬಂದಿದ್ದಾನೆ ಎದುರುಗಡೆ, ಅವನು ಕುಸಿದು ಬೀಳ್ತಾನೆ ಅಂತ ಹೇಳ್ತಾ ಇದ್ದಾನೆ. ಆ ಸಂದರ್ಭದಲ್ಲಿ ಈ ಇಂಥ ಅನಿವಾರ್ಯತೆ ಆಕೆ ಬರ್ತದೆ. ಹಾಗಾಗಿ ಅದು ಅನಿವಾರ್ಯತೆಯನ್ನು ಹೇಗೆ ಸೀತೆ ನಿಭಾಯಿಸಿದಳು ಅನ್ನುವ ಒಂದು ಅಂಶ ತುಂಬ ಒಂದೇ ಪದ್ಯದಲ್ಲಿದ್ದರೂ ತುಂಬ ಒಳ್ಳೆಯ ರೋಚಕ ಅಂಶವನ್ನು ಇಟ್ಟಿದ್ದಾರೆ. ಅದನ್ನು ನಾನು ಮೆಚ್ಚಿಕೊಂಡಿದ್ದೇನೆ. ಆಮೇಲೆ ಇದರ ನಂತರದ ಪರಿಣಾಮ ಅಂದರೆ ಅಗ್ನಿ ಪರೀಕ್ಷೆಯ ಸುದ್ದಿ ಬರ್ತದೆ. ಆಮೇಲೆ ಗೋ ಮಾತೆ ಹಿಂದಿನ ಹಿಂಭಾಗ ಅಂದರೆ ನಾವೇನು ಗೋವಿನ ಮಲವನ್ನು ನಾವು ನಾವು ಇದು ಮಾಡ್ತೇವೆ, ಉಪಯೋಗಿಸ್ತಾ ಇದ್ದೇವೆ, ಅದನ್ನು ಶುದ್ಧವಾದ ನಾವು ಈಗಲೂ ಎಲ್ಲರೂ ತಿಳ್ಕೊಂಡಿದ್ದಾರೆ. ಆ ಅಂಶ ಎರಡು ಮೂರು ಅಂಶ ಇದರಲ್ಲಿ ಬಂದ ಬಂದದ್ರಿಂದ ಇದೊಂದು ಅಪರೂಪದ ಕಥಾನಕ. ಇಂಥ ತಿರುವುಗಳನ್ನು ಇಟ್ಟುಕೊಂಡು ಒಳ್ಳೆಯ ಪ್ರಸಂಗ ರಚಿಸಿದ್ದಾರೆ ಗುಂಡು ಸಾರಿ ರಮೇಶ್ ಹೆಗಡೆ ಅವರು. ಸಿದ್ದರಾಮಯ್ಯ ಅಂತ ಬರ್ತದೆ ನನಗೆ, ಯಾಕೆಂದರೆ ಅವರ ಸುಮಾರು ಪದ್ಯಗಳನ್ನು ನಾನು ಇದು ಮಾಡಿದುಂಟು. ರಮೇಶ್ ಹೆಗಡೆ ಅವರು ತುಂಬ ಒಳ್ಳೆಯ ಕಥಾನಕ.
ಬರೆದಿರುವಂಥ ಕಥೆಗೂ ಆಧಾರ ಇದೆ. ನಮ್ಮ ಕಣ್ಣೆದುರಿಗೆ ಇವುಗಳು ಎಲ್ಲ ಇರುವಾಗ ಅದನ್ನು ಒಳಗೊಂಡಂತೆ ಅವುಗಳಿಗೆ ಲೋಪ ಬಾರದೆ ಇರುವ ಹಾಗೆ, ಅಂದರೆ ಆ ಭಾವನೆಗಳನ್ನು ನಾವು ಒಪ್ಪಬೇಕು. ಆ ಸಂಗತಿಗಳನ್ನ, ಧಾರ್ಮಿಕ ಮೌಲ್ಯಗಳನ್ನು ಇಟ್ಟುಕೊಂಡು ಈ ಕಥೆಯನ್ನು ಪ್ರಸ್ತುತಪಡಿಸೋದು ನಿಜಕ್ಕೂ ಒಂದು ಸವಾಲಾಗಿತ್ತು. ಅದನ್ನು ನಾವು ನಮ್ಮ ಶಕ್ತಿಯನುಸಾರ ನಿಭಾಯಿಸಿದ್ದೇವೆ ಅನ್ನೋ ಒಂದು ಸಂತೋಷ, ಸಮಾಧಾನ ಇದೆ. ಮತ್ತೆ ಇದರಲ್ಲಿ ಮೂಲಭೂತವಾದದ್ದೇನೆಂದರೆ ಶ್ರದ್ಧೆ, ಪಿತೃಕಾರ್ಯ, ಅದು ಅಲಂಘ್ಯ. ಆದರೆ ಹೀಗೊಂದು ಸ್ಥಿತಿ ಉತ್ಪನ್ನ ಆದರೆ ಏನು ಮಾಡಬಹುದು ಎನ್ನುವುದಕ್ಕೆ ಹೀಗೆಲ್ಲ ಇದೆ. ಅದ್ರ ಜೊತೆಗೆ ಪ್ರತಿ ಬಾರಿ ರಮೇಶ್ ಹೆಗಡೆಯವರು ಪ್ರಸಂಗವನ್ನು ರಚನೆ ಮಾಡಿದಾಗ ಯಾವುದೋ ಒಂದು ಸ್ಥಳ ಪುರಾಣ ಅಥವಾ ಯಾವುದೋ ಒಂದು ಐತಿಹ್ಯ, ಉದಾಹರಣೆಗೆ ಈಗ ಈ ಕಥೆಯಲ್ಲಿ ಮುಕ್ತಾಯದಲ್ಲಿ ಬರುವ ಹಾಗೆ ಗೋವಿಗೆ ಇದರಿಂದ ಪೂಜೆ ಮಾಡಬಾರದು, ಗೋವಿಗೆ ಮಾತಿಲ್ಲ ಎನ್ನುವಂಥ ಸಂಗತಿಗಳಿಗೆ ಇದು ತನ್ನನ್ನು ತಾನು ಬೆಸೆದುಕೊಂಡಿದೆ. ಹಾಗಾಗಿ ಇದರಲ್ಲಿ ಅನೇಕ ಸಾಧ್ಯತೆಗಳಿದ್ದಾವೆ. ಹಾಗಂತ ಕಲಾವಿದರಿಗೆ ಅಷ್ಟೇ ಸವಾಲು ಇದೆ.
ಸತಿಯು ದುಡಿದಳು ಹರುಷದೆನಸೆ. ಹೊತ್ತು ಕಳೆಯದೆ ನಿಂತು ಮಾಳ್ವೆನು ಮತ್ತೆ ಚಿಂತೆಯದೇತಕ್ಕೆ. ಹೊತ್ತು ಕಳೆಯದೆ ನಿಂತು ಮಾಳ್ವೆನು ಮತ್ತೆ ಚಿಂತೆಯ ಏತಕ್ಕೆ. ಹೊತ್ತು ಕಳೆಯದೆ ನಿಂತು ಮಾಳ್ವೆನು ಮತ್ತೆ ನಿಂದೆಯ ಏತಕ್ಕೆ. ಆ.
ರಮಣ ಪೇಳ್ವೆ ನಿಜವೂ ಇದುವೆ ಸಾಕ್ಷಿ ಧೇನುವು. ರಮಣ ಪೇಳ್ವೆ ನಿಜವೂ ಇದುವೆ ಸಾಕ್ಷಿ ಧೇನುವು, ಸಾಕ್ಷಿ ಧೇನುವು. ನವನ ನಿನಗೆ ಹರಸಿ ಹೋದ ಅರಸ ನಮ್ಮನು, ನವನ ನಿನಗೆ ಹರಸಿ ಹೋದ ಹರಸಿ ಹೋದ ನರಸು ನಮ್ಮನು. ಅಮಮಯೇಕೆ ನಂಬದಿರುವೆ ಸತ್ಯ ಇದರನು, ಅಮಮಯೇಕೆ ನಂಬದಿರುವೆ ಸತ್ಯ ಇದರನು. ಗಮನವಿಟ್ಟು ಕೇಳುವಲ್ಲಿ ವಿವರ ಹೇಳುವರು, ಗಮನವಿಟ್ಟು ಕೇಳುವಲ್ಲಿ ವಿವರ ಹೇಳುವರು.
ಅಮಮ ಏಕೆ ನಂಬದಿರುವೆ ಸತ್ಯ ನಿನಮೋ, ಗಮನವಿಟ್ಟು ಕೇಳುವಲ್ಲಿ ವಿವರ ಹೇಳುವರು, ಕೇಳುವಲ್ಲಿ ವಿವರ ಹೇಳುವರು. ರಮಣ ಪೇವೆ ನಿಜವು ಇದುವೆ ಸಾಕ್ಷಿ ದೇನುವು, ನಮನ ನಿನಗೆ ಗರತಿ ಪಾವನರ ಸುಧನ್ವನು ನಿಜವು ಇದುವೇ.
ಸ್ವಾಮಿ, ನಾನು ಯಾಕೆ ಸುಳ್ಳು ಹೇಳಿ?
ಸುಳ್ಳು.